ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತೇನದ ಅಗದಿ ರುಚಿಯಾದ ಮತ್ತು ಆರೋಗ್ಯಕರವಾದ ಒಂದು ಜೋಳದ ಹಿಟ್ಟಿಂದ ಗಂಜಿ ಹೆಂಗೆ ಮಾಡೋದು ಎಂಬುದನ್ನು ತೋರಿಸ್ಲಿಕತ್ತೀನಿ. ನಮ್ಮ ಮಸಾಲೆ ಗಂಜಿನ. ಇದೇನದ ಈ ಬಿಸಿಲಿಗೆ ಭಾಳ ಧಗಧಗ ಅಂತದ, ಹಿಂಗೆ ಗಂಜಿ ಮಾಡ್ಕೊಂಡು ಕುಡೋದ್ರಿಂದ ಆರೋಗ್ಯಕ್ಕೂ ಚಲೋ ಇರ್ತದೆ ಮತ್ತು ಜೋಳದ ಹಿಟ್ಟು ತಂಪು ದೇಹಕ್ಕೆ. ಇದನ್ನೆಲ್ಲ ಮಸಾಲೆ ಹಾಕೊಂಡು ಕುಡಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈಗ ನೋಡ್ಕೊಂಬರೋಣ. ಇಲ್ಲೇನದ ಮೊದಲಿಗೆ ನಾನು ಒಂದು ಬಟ್ಲಕ್ಕೆ ಎರಡು ಚಮಚದಷ್ಟು ಜೋಳದ ಹಿಟ್ಟು ಹಾಕೊಳಕತ್ತೀನಿ. ಇದು ನೋಡ್ರಿ, ಎರಡು ಚಮಚದಷ್ಟು ಜೋಳದ ಹಿಟ್ಟು ಹಾಕೊಂಡಿನಿ. ಇದಕ್ಕೇನದ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ಲಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕು ಇದು ನೀರು ಹಾಕಿ. ಇದು ನೋಡ್ರಿ, ಎಲ್ಲಾನು ಏನದ ಚಲೋತ್ನಾಗೆ ಮಿಕ್ಸ್ ಆಗ್ಯದ. ಗ್ಯಾಸ್ ಹೊತ್ತಿಸಿ ಒಂದು ಪಾತೆಲಿ ಇಟ್ಕೊಂಡಿನಿ. ಇದಕ್ಕೇನದ ನಾನು ಒಂದು ವಾಟಗಾದಷ್ಟು, ಒಂದು ದೊಡ್ಡ ವಾಟಗಾದಷ್ಟು ಹುಳಿ ಮಜ್ಜಿಗೆ ಹಾಕ್ಲಿಕತ್ತೀನಿ. ಹುಳಿ ಇದ್ರೆ ಭಾಳ ಟೇಸ್ಟ್ ಆಗ್ತದೆ, ಹಿಂಗಾಗಿ ಇದನ್ನ ಹುಳಿ ಮಜ್ಜಿಗೆ ಹಾಕೊಂಡಿದ್ದಕ್ಕೆ. ಈಗ ಅದ ವಾಟಗಾದ್ಲೆ ಒಂದು ವಾಟಗ ನೀರು ಹಾಕ್ಲಿಕತ್ತೀನಿ. ಒಂದು ವಾಟಗ ಮಜ್ಜಿಗೆ, ಒಂದು ವಾಟಗ ನೀರು ಹಾಕ್ಲಿಕತ್ತೀನಿ. ಈಗ ಇದು ಏನದ ಕುದಿಲಿಕ್ಕೆ ಬಿಡೋಣ. ಒಂದು ಕುದಿ ಬಂದ್ಮೇಲೆ ಇದಕ್ಕೆ ಹಿಟ್ಟು ಹಾಕೋಣ. ಇದು ಕುದಿ ಬಂದದ. ಈಗ ಇದಕ್ಕೇನದ ಜೋಳದ ಹಿಟ್ಟಿಂದ ಏನು ಕಲ್ಸ್ಕೊಂಡಿದ್ದೆ ನಾನು, ಇದನ್ನ ನೀರು ಹಾಕಿ ಈಗ ಇದನ್ನ ಹಾಕೋಣ. ಇದಕ್ಕೆ ಹಾಕೊಂಡು ಚಲೋತ್ನಂಗೆ ಕುದಿಸ್ಬೇಕಾಗ್ತದೆ ಇದನ್ನ. ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೊಳಕತ್ತೀನಿ. ನೋಡ್ರಿ, ಅರ್ಧ ಇಂಚು ಶುಂಠಿನ ನಾನು ಹೆರ್ಕೊಂಡಿನಿ. ಈಗ ಇದಕ್ಕೆ ಹಾಕೋಣ. ಒಮ್ಮೆ ಮಿಕ್ಸ್ ಮಾಡ್ಕೋಣ. ಇಲ್ಲಿಗ ಒಂದು ಅರ್ಧ ಚಮಚದಷ್ಟು ನಾನು ಜೀರಿಗೆ ಹಾಕೊಳಕತ್ತೀನಿ. ನೋಡ್ರಿ, ಚಲೋತ್ನಿಗೆ ಮೂರರಿಂದ ನಾಲ್ಕು ನಿಮಿಷ ಕುದ್ದದ, ಇಷ್ಟು ಸಾಕು. ಈಗ ನಾನೇನದ ಗ್ಯಾಸ್ ಆಫ್ ಮಾಡ್ಕೊಳಕತ್ತೀನಿ. ಮ್ಯಾಲ ಮುಚ್ಚಿ ಎರಡು ನಿಮಿಷ ಇದನ್ನೇನದ ಬಿಡೋಣ ಅಂತ. ಇಲ್ಲಿ ಎರಡು ನಿಮಿಷ ಆಗ್ಯದ. ತೊಳೆದು ಹೆಚ್ಚಿದ್ದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಒಮ್ಮೆ ಮಿಕ್ಸ್ ಮಾಡ್ಕೋಣ. ಗಂಜಿ ಏನದ ಹಿಂಗೆ ಲೋಟಕ್ಕೆ ಹಾಕೋಣ ಇದನ್ನ. ಗಂಜಿ ರೆಡಿ ಆಯ್ತು. ಇಲ್ಲ ನಾನು ಎರಡು ಲೋಟಕ್ಕೆ ಹಾಕೊಂಡಿನಿ. ನಾ ಇಲ್ಲೇನದ ಒಂದಕ್ಕೆ ಹಿಂಗೆ ಹಾಕ್ಲಿಕತ್ತೀನಿ.
ಅದಕ್ಕೇನದ ಹಸಿ ಉಳ್ಳಾಗಡ್ಡಿನ ಹಾಕ್ಲಿಕತ್ತೀನಿ ಸಣ್ಣಗೆ ಹೆಚ್ಕೊಂಡು. ನೀವು ಬೇಕಂದ್ರೆ ನಮಗೆ ಉಳ್ಳಾಗಡ್ಡಿ ಬೇಡ ಅಂದ್ರೆ ಬರೀ ಹಿಂಗಿಂದ ಮಾಡ್ಕೋಬಹುದು, ಇಲ್ಲಾಂದ್ರೆ ಉಳ್ಳಾಗಡ್ಡಿ ಹಾಕೊಂಡು ತಿನ್ಬೋದು. ಈ ಬ್ಯಾಸಿಗೆ ಉಳ್ಳಾಗಡ್ಡಿ ಭಾಳ ಅಂದ್ರೆ ಭಾಳ ಚಲೋ ಮತ್ತು ಆರೋಗ್ಯಕ್ಕೆ. ಇದೇನದ ಕೈ ಆಡ್ಸ್ಕೊಂಡು ಕುಡಿದ್ರೆ ಭಾಳ ಅಂದ್ರೆ ಭಾಳ ಜೋಳದ ಹಿಟ್ಟಿನ ಗಂಜಿ ಮಾಡ್ಕೊಳ್ಳೋದು, ಮಸಾಲೆ ಗಂಜಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಮತ್ತು ಆರೋಗ್ಯಕ್ಕೂ ಅಷ್ಟೇ ಚಲೋ ಇದು. ಈ ಹೊರಗೆ ಏನದ ಭಾಳ ಬಿಸಿಲದ, ಹಿಂಗೆ ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಭಾಳ ಚಲೋ. ಈ ಚಹಾ ಕಾಫಿ ಕುಡಿಯೋಕ್ಕಿಂತ ಹಿಂಗೇನದ ಗಂಜಿ ಮಾಡ್ಕೊಂಡು ಕುಡಿದ್ರೆ ಭಾಳ ಟೇಸ್ಟ್ ಇರ್ತದೆ. ನೀವು ಇದನ್ನೇನದ ಬಿಸಿದಾದ್ರೂ ತಗೋಬಹುದು ಅಥವಾ ಆರಿದ್ದು ತಗೋಬಹುದು, ಇಲ್ಲ ನಾವು ಫ್ರಿಜ್ನಾಗ ಇಟ್ಕೊಂಡಾದ್ರೂ ಹಂಗೆ ತಣ್ಣಂದು ಅದನ್ನು ಕುಡಿಬೋದು. ಮತ್ತು ಮಕ್ಕಳಿಂದ ದೊಡ್ಡವ್ರವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತದೆ ಇದು. ಇದನ್ನ ಮಾಡೋದು ಅಗ್ರಿ ಸರಳದ. ಈ ಮಸಾಲೆ ಗಂಜಿ ಏನದ ಆರೋಗ್ಯಕ್ಕೆ ಭಾಳ ಚಲೋ. ಇದು ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ನಿಮ್ಮ ಮನೆಯೊಳಗೆ ತಪ್ಪದೆ ನೀವು ಒಮ್ಮೆ ಟ್ರೈ ಮಾಡ್ರಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆ ಒಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.